Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದೆಹಲಿಯಲ್ಲಿ ರಾಜ್ಯ ರಾಜಕೀಯ ಗರಿಗೆದರಿದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿಯಾಗಿದ್ದಾರೆ ಸಿಎಂ ಸಿದ್ದರಾಮಯ್ಯ. ದೆಹಲಿ ನಿವಾಸದಲ್ಲಿ ಭೇಟಿಯಾಗಿ ಇಬ್ಬರ ನಡುವೆ ಮಾತುಕತೆ ನಡೆದಿದೆ. ರಾಹುಲ್ ಗಾಂಧಿ ಸೂಚನೆಯ ಹಿನ್ನೆಲೆಯಲ್ಲಿ ಮಾತುಕತೆಯಾಡಿದ್ದಾರೆ. ಕ್ಯಾಬಿನೆಟ್ ಪುನರಚನೆ ಬಗ್ಗೆ ಖರ್ಗೆ ಜೊತೆ ಮಾತನಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಇನ್ನು ಸಿಎಂ ಭೇಟಿಗೂ ಮುನ್ನ ಡಿಕೆ ಶಿವಕುಮಾರ್ ಅವರು ಖರ್ಗೆ ಅವರನ್ನ ಭೇಟಿಯಾಗಿದ್ದಾರೆ. ದೆಹಲಿಯಲ್ಲಿ ರಾಜ್ಯ ರಾಜಕೀಯ ಗರಿಗೆದರಿದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿಯಾಗಿದ್ದಾರೆ ಸಿಎಂ ಸಿದ್ದರಾಮಯ್ಯ. ದೆಹಲಿ ನಿವಾಸದಲ್ಲಿ ಭೇಟಿಯಾಗಿ ಇಬ್ಬರ ನಡುವೆ ಮಾತುಕತೆ ನಡೆದಿದೆ. ರಾಹುಲ್ ಗಾಂಧಿ ಸೂಚನೆಯ ಹಿನ್ನೆಲೆ ಮಾತನಾಡಿದ್ದಾರೆ. ಇನ್ನು ಕ್ಯಾಬಿನೆಟ್ ಪುನರಚನೆ ಬಗ್ಗೆ ಖರ್ಗೆ ಜೊತೆ ಮಾತುಕತೆ ನಡೆಸಿದ್ದಾರೆ. ಇನ್ನು ಸಿಎಂ ಭೇಟಿಗೂ ಮುನ್ನ ಡಿಕೆ ಶಿವಕುಮಾರ್ ಖರ್ಗೆ ಅವರನ್ನ ಭೇಟಿಯಾಗಿದ್ರು. ಕ್ರಾಂತಿ ಕಿಚ್ಚಿನ ಮಧ್ಯೆ ಹೈಕಮಾಂಡ್ ಜೊತೆ ಚರ್ಚೆಯನ್ನ ನಡೆಸಲಾಗಿದೆ. ಸಾಕಷ್ಟು ಕುತೂಹಲವನ್ನ ಮೂಡಿಸಿದೆ ಈ ಒಂದು ಭೇಟಿ. ಸಿಎಂ ಸಿದ್ದರಾಮಯ್ಯ ದೆಹಲಿಯಲ್ಲಿ ಇವತ್ತು ಸಂಜೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ರಾಜ್ಯದ ಕ್ಯಾಬಿನೆಟ್ ಪುನರಚನೆ ಬಗ್ಗೆ ಮಾತುಕತೆಯಾಡಿದ್ದಾರೆ. ಇನ್ನು ರಾಹುಲ್ ಗಾಂಧಿ ಸೂಚನೆಯ ಹಿನ್ನೆಲೆಯಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಜೊತೆಗೆ ಮಾತನಾಡಿದ್ದಾರೆ. 4 ತಿಂಗಳ ಹಿಂದೆಯೇ ಕಾಂಗ್ರೆಸ್ ಹೈಕಮಾಂಡ್ ಸಂಪುಟ ಪುನರಚನೆಗೆ ಸೂಚಿಸಿತ್ತು. ಇನ್ನು ಸರ್ಕಾರಕ್ಕೆ 2.5 ವರ್ಷ ಪೂರ್ಣವಾಗಲಿ ಅಂತ ನಾನೇ ಹೇಳಿದ್ದೆ ಅಂತ ಸಿಎಂ ಕೂಡ ಈ ಒಂದು ಮಾತುಕತೆಯ ಬಳಿಕ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ. ನವೆಂಬರ್ 20ಕ್ಕೆ ಸರ್ಕಾರಕ್ಕೆ 2.5 ವರ್ಷ ಪೂರ್ಣವಾಗ್ತಾ ಇದೆ, ಹಾಗಾಗಿ ಈಗ ಭೇಟಿ ಮಾಡ್ತಿದ್ದೇನೆ, ಸಚಿವ ಸಂಪುಟ ಪುನರಚನೆ ಬಗ್ಗೆ ಮಾತನಾಡ್ತೇನೆ ಅಂತ ಸಿಎಂ ಸಿದ್ದರಾಮಯ್ಯ ದೆಹಲಿಯಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರು. ಈ ಮೂಲಕ ರಾಜ್ಯದ ಕ್ಯಾಬಿನೆಟ್ ಪುನರಚನೆಯಾಗೋದನ್ನ ಸಿಎಂ ಸಿದ್ದರಾಮಯ್ಯ ಅವರೇ ಖಚಿತಪಡಿಸಿದ್ದಾರೆ. ಹೀಗಾಗಿ ಯಾವೆಲ್ಲ ಸಚಿವರಿಗೆ ಗೇಟ್ ಪಾಸ್ ಸಿಗುತ್ತೆ, ರೀಪ್ಲೇಸ್ಮೆಂಟ್ ಯಾರ್ದೆಲ್ಲ ಆಗುತ್ತೆ, ಇದೆಲ್ಲವನ್ನ ಕೂಡ ಕಾದ್ ನೋಡಬೇಕಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಸಿಎಂ ಸಿದ್ದರಾಮಯ್ಯ ದೆಹಲಿಯಲ್ಲಿ ಇಂದು ಸಂಜೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿಯಾಗಿ ಅವರ ಜೊತೆ ಮಾತುಕತೆ ಕೂಡ ನಡೆಸಿದ್ದಾರೆ. ರಾಜ್ಯದ ಕ್ಯಾಬಿನೆಟ್ ಪುನರಚನೆ ಬಗ್ಗೆ ಮಾತನಾಡಿದ್ದಾರೆ. ಇನ್ನು ರಾಹುಲ್ ಗಾಂಧಿ ಅವರು ಒಂದು ಸೂಚನೆಯನ್ನ ನೀಡಿರ್ತಾರೆ. ಅಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿಯಾಗಿ ಅವರ ಜೊತೆ ಚರ್ಚಿಸಿ ಅನ್ನೋದಾಗಿ ಒಂದು ಸೂಚನೆಯನ್ನ ನೀಡಿರ್ತಾರೆ. ಈ ಸೂಚನೆಯ ಹಿನ್ನೆಲೆಯಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಜೊತೆ ಸಿಎಂ ಇವತ್ತು ಮಾತನಾಡಿದ್ದಾರೆ. ಇದಕ್ಕೂ ಮುನ್ನ ಬೆಳಿಗ್ಗೆ ಡಿಕೆ ಶಿವಕುಮಾರ್ ಕೂಡ ಖರ್ಗೆ ಅವರನ್ನ ಭೇಟಿಯಾಗಿ ಮಾತನಾಡಿದ್ರು. ಇನ್ನು ಇದೆಲ್ಲ ಮಾತುಕತೆಯ ಬಳಿಕ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಸಿಎಂ ಸ್ವತಃ ಅವರೇ ಒಂದು ಕನ್ಫರ್ಮೇಷನ್ನ ನೀಡಿದ್ದಾರೆ. ಅಂದ್ರೆ 4 ತಿಂಗಳ ಹಿಂದೆಯೇ ಕಾಂಗ್ರೆಸ್ ಹೈಕಮಾಂಡ್ ಸಂಪುಟ ಪುನರಚನೆಗೆ ಸೂಚಿಸಿತ್ತು. ಆದ್ರೆ ನಾನೇ ಸರ್ಕಾರಕ್ಕೆ 2.5 ವರ್ಷ ಪೂರ್ಣವಾಗಲಿ ಅಂತ ನಾನೇ ಹೇಳಿದ್ದೆ. ನವೆಂಬರ್ 20ಕ್ಕೆ ಸರ್ಕಾರಕ್ಕೆ 2.5 ವರ್ಷ ಪೂರ್ಣ ಆಗುತ್ತೆ, ಹಾಗಾಗಿ ನಾನು ಈಗ ಭೇಟಿ ಮಾಡಿದ್ದೇನೆ, ಸಚಿವ ಸಂಪುಟ ಪುನರಚನೆ ಬಗ್ಗೆ ಮಾತನಾಡಿದ್ದೇನೆ ಅಂತ ಸಿಎಂ ಸಿದ್ದರಾಮಯ್ಯ ದೆಹಲಿಯಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರು. ಈ ಮೂಲಕ ರಾಜ್ಯದ ಕ್ಯಾಬಿನೆಟ್ ಪುನರಚನೆಯಾಗೋದನ್ನ ಸಿಎಂ ಸ್ವತಃ ಅವರೇ ಕನ್ಫರ್ಮ್ ಮಾಡಿದ್ದಾರೆ. ಇನ್ನು ಈ ಒಂದು ಕ್ಯಾಬಿನೆಟ್ನಲ್ಲಿ ಯಾರೆಲ್ಲ ಸಚಿವರು ರೀಪ್ಲೇಸ್ ಆಗ್ತಾರೆ, ಯಾರೆಲ್ಲ ಸಚಿವರಿಗೆ ಗೇಟ್ ಪಾಸ್ ಇದೆ, ಇದೆಲ್ಲವನ್ನ ಕಾದ್ ನೋಡಬೇಕು. ಈ 2.5 ವರ್ಷದ ಅವಧಿಯಲ್ಲಿ ಆಯಾ ಕ್ಷೇತ್ರಕ್ಕೆ ಅವರ ಆ ಸಚಿವರ ಕೊಡುಗೆ ಏನು ಅನ್ನೋದನ್ನ ಗಮನಿಸಿ ರೀಪ್ಲೇಸ್ಮೆಂಟ್ ಆಗುತ್ತಾ, ಕಂಟಿನ್ಯೂ ಮಾಡ್ತಾರಾ, ಇದೆಲ್ಲವನ್ನ ಕಾದ್ ನೋಡಬೇಕು. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ ಸುತ್ತೂರು. ರಾಚಪ್ಪ, ಇನ್ನು ಬೆಳಿಗ್ಗೆ ಖರ್ಗೆ ಅವರನ್ನ DK Shivakumar ಅವರು ಭೇಟಿಯಾದ್ರು. ಅದಾದ್ಮೇಲೆ ಸಂಜೆ ಇದೀಗ ಸಿಎಂ ಕೂಡ ಭೇಟಿಯಾಗಿದ್ದಾರೆ. ಇನ್ನು ಸಂಪುಟ ಪುನರಚನೆ ಮರೆಯಲ್ಲಿ ಪವರ್ ಶೇರಿಂಗ್ ಟಾಕ್ ಏನಾದರೂ ನಡೀತಾ ಇದೆಯಾ ಹೇಗೆ ಅಂತ?
ಸಿಂಚನ, ಪವರ್ ಶೇರಿಂಗ್ ಬಗ್ಗೆ ಯಾವುದೇ ಸಹ ಸ್ಪಷ್ಟನೆ ಏನು ಸಿಗ್ತಾ ಇಲ್ಲ. ನಾವು ಇದು ಸಿದ್ದರಾಮಯ್ಯವರು ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಮಾಡ್ಲಿಕ್ಕೆ ತೆರಳಿದ್ದಾರೆ ಅವರ ನಿವಾಸಕ್ಕೆ. ಈ ಸಂದರ್ಭದಲ್ಲಿ ಇದಾದ ನಂತರ DCM DK Shivakumar ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡುವಂತ ಸಾಧ್ಯತೆ ಇದೆ. ಈಗಾಗಲೇ ರಾಹುಲ್ ಗಾಂಧಿ ಅವ್ರನ್ನ ಮೊನ್ನೆ ಸಿಎಂ ಭೇಟಿ ಮಾಡಿದ ಹಿನ್ನೆಲೆಯಲ್ಲಿ ಅವರು ಯಾವ ಸಲಹೆ ಸೂಚನೆಗಳನ್ನ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಕೊಟ್ಟಿದ್ದಾರೆ, ಆ ಸಲಹೆ ಸೂಚನೆಯನ್ನ ಆಧಾರವಾಗಿಟ್ಕೊಂಡು ಖರ್ಗೆ ಅವರು ಸಿದ್ದರಾಮಯ್ಯ ಸಲಹೆಯನ್ನ ಕೊಡುವಂತ ಸಾಧ್ಯತೆ ಇದೆ. ಪ್ರಮುಖವಾಗಿ ಎರಡು ಮೂರು ವಿಷಯಗಳು ಅಂದ್ರೆ ಎರಡು ಮೂರು ಆಪ್ಷನ್ಗಳನ್ನ ಅವರು ನೀಡಿದ್ದಾರೆ ಅಂತ ಒಂದು ಮಾಹಿತಿ ಲಭ್ಯವಾಗ್ತಾ ಇದೆ. ಮೊದಲನೇದಾಗಿ, ಸಚಿವ ಸಂಪುಟನ ಪುನರ್ರಚನೆ ಮಾಡಿದಲ್ಲಿ ರಾಜ್ಯದಲ್ಲಿ ಇನ್ನಷ್ಟು ಸಂಘರ್ಷ ಕಾರಣ ಆಗುವಂತ ಸಾಧ್ಯತೆ ಇದೆ. ಹೀಗಾಗಿ ಅದನ್ನು ಹೇಗೆ ನಿಭಾಯಿಸಬೇಕು ಅಂತ ಅಂದ್ಬಿಟ್ಟು ಒಂದಷ್ಟು ಚರ್ಚೆಗಳಾಗಿದೆ. ಎರಡನೇದಾಗಿ, ಈಗ ಖಾಲಿ ಇರುವಂತಹ ಹುದ್ದೆಗಳು, ಖಾಲಿ ಇರುವಂತಹ ಎರಡು ಪೋಸ್ಟ್ಗಳು, ಬಿ ನಾಗೇಂದ್ರ ಮತ್ತು KN Rajanna ಇಬ್ಬರು ರಾಜೀನಾಮೆ ಕೊಟ್ಟಿದ್ರು. ಹಾಗಾಗಿ ಅವೆರಡು ಹುದ್ದೆಗಳನ್ನ ಭರ್ತಿ ಮಾಡ್ಲಿಕ್ಕೆ ಅವಕಾಶವನ್ನ ಕಲ್ಪಿಸಿದ್ದಾರೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಮೂರನೇದಾಗಿ, ಒಂದ್ ವೇಳೆ ಸಚಿವ ಸಂಪುಟನ ಪುನರಚನೆ ಮಾಡಿದ್ದೇ ಆದಲ್ಲಿ ಈ ಕ್ಷಣದಲ್ಲಿ ಎದುರಾಗಬಹುದಾದ ಸಮಸ್ಯೆ ಅಂದ್ರೆ DCM DK Shivakumar ಅವರು ಎತ್ತುವಂತಹ ಸಮಸ್ಯೆಗಳಿಗೆ ಅಥವಾ ತಕರಾರುಗಳಿಗೆ ಸಿದ್ದರಾಮಯ್ಯವರು ಅಡ್ರೆಸ್ ಮಾಡ್ಬೇಕಾಗತ್ತೆ. ಮತ್ತು ಈ ಸಂದರ್ಭದಲ್ಲಿ ಏನಂತಂದ್ರೆ ಈಗ ಬಿಹಾರ ಚುನಾವಣೆ ಎದುರಾಗಿದೆ. ಆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾಗಿ ಹಿನ್ನಡೆ ಸೋಲನ್ನು ಅನುಭವಿಸಿದೆ. ಹಾಗಾಗಿ ಕರ್ನಾಟಕದಲ್ಲಿ ಇರುವಂತಹ ಕರ್ನಾಟಕ ಮತ್ತು ಹಿಮಾಚಲ ಪ್ರದೇಶ ಇರುವಂತಹ ಎರಡು ಕಡೆಗಳಲ್ಲಿ ತೆಲಂಗಾಣ ಅವರು ಯಾವ ತೆಲಂಗಾಣ ಇರ್ಬೋದು ಮತ್ತು ಹಿಮಾಚಲ ಪ್ರದೇಶ ಕಾಂಗ್ರೆಸ್ ಪಕ್ಷಕ್ಕೆ ಅಷ್ಟೇನು ಮಹತ್ವದ ಒಂದು ಜಿಲ್ಲೆ ರಾಜ್ಯಗಳಲ್ಲ. ಕರ್ನಾಟಕ ಅತ್ಯಂತ ಅವ್ರಿಗೆ ಮಹತ್ವದಾಗಿದೆ. ಹೀಗಾಗಿ ಕರ್ನಾಟಕದಲ್ಲಿ ರಾಜ್ಯದ ರಾಜಕೀಯ ಸ್ಥಿತ್ಯಂತರಗಳು ಎದುರಾಗುವಂತ ಸಾಧ್ಯತೆ ಕಂಡು ಬರುವ ಸಂದರ್ಭದಲ್ಲಿ ಈ ಒಂದು ಸಿದ್ದರಾಮಯ್ಯ ಮತ್ತು DCM DK Shivakumar ನಡುವೆ ಸಮಸ್ಯೆಗೆ ಕಾರಣವಾಗುವಂತ ಈ ಒಂದು ವಿಚಾರ, ಅಧಿಕಾರ ಹಸ್ತಾಂತರ ಮತ್ತು ಸಚಿವ ಸಂಪುಟ ಪುನರ್ರಚನೆಯನ್ನ ಈ ಕ್ಷಣದಲ್ಲಿ ಮಾಡಿದ್ದಲ್ಲಿ ಮತ್ತಷ್ಟು ದಿನ ಸಮಸ್ಯೆ ಎದುರಾಗುವಂತ ಆತಂಕವನ್ನ ಖರ್ಗೆ ಅವರು ವ್ಯಕ್ತಪಡಿಸುವಂತ ಸಾಧ್ಯತೆ ಇದೆ ಅಂತ ಒಂದು ಮಾಹಿತಿ ಇದೆ. ಹೀಗಾಗಿ ಖರ್ಗೆ ಅವರು ಅಳೆದು ತೂಗಿ ಸಿದ್ದರಾಮಯ್ಯದಲ್ಲಿ ಏನ್ ಮಾತನಾಡಬೇಕು, ಸಚಿವ ಸಂಪುಟ ಪುನರ್ರಚನೆಗೆ ಅನುಮತಿಯನ್ನ ಕೊಡ್ಬೇಕಾ ಬೇಡವಾ ಅಂತ ಅನ್ನೋ ಬಗ್ಗೆನೂ ಸಹ ಅವರು ಒಂದಷ್ಟು ಸಲಹೆ ಸೂಚನೆ ಕೊಡುವಂತ ಸಾಧ್ಯತೆ. ಯಾಕಂದ್ರೆ ಅವರು ರಾಜ್ಯದ ನಾಯಕರಾಗಿರ್ತಾರೆ, ಕರ್ನಾಟಕದ ಪಲ್ಸ್ ಅನ್ನ ಗೊತ್ತಿದೆ, ಕರ್ನಾಟಕ ರಾಜಕೀಯದ ಇತಿಹಾಸ, ರಾಜಕೀಯ ವ್ಯವಸ್ಥೆಗಳ ಬಗ್ಗೆ ಅವರಿಗೆ ಚೆನ್ನಾಗಿ ಅರಿವಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇರ್ಬೋದು, DCM DK Shivakumar capacity ಬಗ್ಗೆನೂ ಅವ್ರಿಗೆ ಮಾಹಿತಿ ಇದೆ. ಹೀಗಾಗಿ ಅವರು ಯಾವ ಸಲಹೆಯನ್ನ ಕೊಡ್ತಾರೆ, ಸಚಿವ ಸಂಪುಟ ಪುನರಚನೆ ಮಾಡ್ಲಿಕ್ಕೆ ಅವಕಾಶವನ್ನು ಕೊಡುವಂಥದ್ದು ಬಹುತೇಕ ಕಡಿಮೆ. ಅದನ್ನ ಹೊರತುಪಡಿಸಿ ಕೇವಲ ಖಾಲಿ ಇರುವಂತ ಎರಡು ಹುದ್ದೆಗಳನ್ನ ಭರ್ತಿ ಮಾಡಿ ಅಂತ ಸೂಚನೆ ಕೊಡುವಂತ ಸಾಧ್ಯತೆ ಹೆಚ್ಚಿದೆ. ಅದು ಸಹ ಮುಂದಿನ ಏನು ಜನವರಿ ಅಥವಾ ಫೆಬ್ರವರಿ ಸಂದರ್ಭದಲ್ಲಿ ಮಾಡಿ ಅಂತ ಸಲಹೆಯನ್ನು ಕೊಡುವಂತ ಸಾಧ್ಯತೆ ಇದೆ. ಹೀಗಾಗಿ ಇಂದು ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಜೊತೆ ನಡೆಯುವಂತ ಚರ್ಚೆ ನಂತರ ಕೆಸಿ ವೇಣುಗೋಪಾಲ್ ಸಾಧ್ಯವಾದ್ರೆ ಭೇಟಿ ಮಾಡುವಂತ ಸಾಧ್ಯತೆ ಇದೆ.
Okay
ಈ ಸಂದರ್ಭದಲ್ಲಿ ಆಗುವಂತ ಚರ್ಚೆಗಳಿಗೆ ರಾಹುಲ್ ಗಾಂಧಿ ಯಾವೆಲ್ಲ ಸೂಚನೆ ಕೊಟ್ಟಿದ್ದಾರೆ ಖರ್ಗೆ ಅವರಿಗೆ, ಅಥವಾ ಯಾವ ಸೂಚನೆ ನೀಡಿದ್ದಾರೆ ಅಂತ ಅನ್ನೋದು ಪ್ರಮುಖವಾಗುತ್ತೆ. ಹೀಗಾಗಿ ಇವೆರಡರ ನಂತರ ಸಿಎಂ ಅವರು ಯಾವ ತರ ರಿಯಾಕ್ಟ್ ಮಾಡ್ತಾರೆ ಅಥವಾ DCM ಅವರು ಯಾವ ತರ ರಿಯಾಕ್ಟ್ ಮಾಡ್ತಾರೆ ಅಂತ ಅನ್ನೋದ್ರ ಮೇಲೆ ಈ ಒಂದು ಚರ್ಚೆಯ ಫಲಪ್ರದವಾಗಿದೆಯಾ ಇಲ್ವಾ ಅಂತ ಒಂದು ನಿರ್ಧಾರವಾಗುತ್ತೆ. ಸದ್ಯದ ಅಪ್ಡೇಟ್ ಮಾಹಿತಿ ಪ್ರಕಾರ ಸಿಎಂ ಅವರು ಭೇಟಿ ಮಾಡ್ಲಿಕ್ಕೆ ಭೇಟಿಯಾಗಿದ್ದಾರೆ. ಹಾಗಾಗಿ ಯಾವುದೇ ಅಂತ ಮಹತ್ವದ ಚರ್ಚೆಯನ್ನು ಆಗಿಲ್ಲ ಅಂತ ಒಂದು ಮಾಹಿತಿ ಲಭ್ಯವಾಗ್ತಾ ಇದೆ. ಹೀಗಾಗಿ ಸಿಎಂ ಅವರು ಬಂದ ನಂತರ ಏನ್ ಹೇಳ್ತಾರೆ ಅಥವಾ ಖರ್ಗೆ ಅವರ ಕಚೇರಿಯಿಂದ AICC ಕಚೇರಿಯಿಂದ ಯಾವ ಸೂಚನೆ ಬಂದಿದೆ ಅನ್ನೋದು ಇನ್ನಷ್ಟು ಮಾಹಿತಿ ಲಭ್ಯವಾಗಬೇಕಾಗಿದೆ. ಒಟ್ಟಾರೆಯಾಗಿ ಸಿದ್ದರಾಮಯ್ಯನವರು ದೆಹಲಿಗೆ ಭೇಟಿ ನೀಡಿದಂತದ್ದು ಪ್ರಮುಖವಾಗಿ PM ಭೇಟಿ ಮಾಡುವಂತದ್ದು, ಈಗ ಅಡಿಷನಲ್ ಆಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಮತ್ತು ವೇಣುಗೋಪಾಲ್ ಇರೋ ಇತರ ನಾಯಕರನ್ನ ಭೇಟಿ ಮಾಡುವಂತದ್ದು. ಹೀಗಾಗಿ ಸಿದ್ದರಾಮಯ್ಯ ತಲೆ ಇಟ್ಕೊಂಡದ್ದು ಸಚಿವ ಸಂಪುಟನ ಪುನರ್ರಚನೆ ಮಾಡ್ತೀವಿ ಅಂತ ಅನ್ನೋದು ಅದು DK Shivakumar counter ಕೊಡುವಂತ ಪ್ಲಾನ್ ಹೊರತು ನಿಜಕ್ಕೂ ಸಚಿವ ಸಂಪುಟನ ಪುನರ್ರಚನೆ ಮಾಡೋ ಪ್ಲಾನ್ ಅವ್ರ ತಲೆ ಇಲ್ಲ. ಹೀಗಾಗಿ ಕೇವಲ 2 ಹುದ್ದೆಗಳೇನು ಖಾಲಿ ಇದೆ, ಆ ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡುವಂತದ್ದು, ಅದರಲ್ಲೂ KN Rajanna ಅವರನ್ನ ಮತ್ತೆ ಸಚಿವ ಸಂಪುಟ ತೆಗೆದುಕೊಳ್ಳುವಂತದ್ದು ಮತ್ತು ಬಿ ನಾಗೇಂದ್ರ ರಾಜೀನಾಮೆ ಕೊಟ್ಟಿದ್ರೆ ಅವ್ರ ಮೇಲೆ ಆರೋಪ ಏನಿತ್ತು, ಈಗಾಗಲೇ ಪ್ರಕರಣ ವಿಚಾರಣೆ ನಡೀತಾ ಇದೆ. ಹಾಗಾಗಿ ಅವ್ರನ್ನು ವಾಪಸ್ ತೆಗೆದುಕೊಳ್ಳುವಂಥದ್ದು, ಇಬ್ಬರನ್ನು ಏನು ರೀಇನ್ಸ್ಟೇಟ್ ಮಾಡುವಂತ ಪ್ಲಾನ್ ಏನಿತ್ತು ಆ ಪ್ಲಾನ್ ಅನ್ನ ಪ್ರಯತ್ನವನ್ನ ಸಿದ್ದರಾಮಯ್ಯ ಮುಂದುವರಿಸುವಂತ ಸಾಧ್ಯತೆ ಇದೆ.
okay
ರಾಜಣ್ಣಗೆ ಶತಾಯಗತೆ ಆ ಪೋಸ್ಟ್ ಅನ್ನ ಕೊಡ್ಬೇಕು ಅಂತ ಅನ್ನೋದು ಸಿಎಂ ಆಸೆ ಆಗಿದೆ. ಒಂದ್ ವೇಳೆ ಅದು ಆಗ್ಲಿಲ್ಲ ಅಂತಂದ್ರೆ ಚಿತ್ರದುರ್ಗದ ರಘುಮೂರ್ತಿ ಇರ್ಬೋದು ಮತ್ತು ಬೇರೆ ಯಾರು ಎಷ್ಟೇ ನಾಯಕರಿಗೆ ಕೊಡ್ಬೇಕು ಅಂತ ಅನ್ನೋ ಬಗ್ಗೆ ಒಂದಷ್ಟು ಚರ್ಚೆ ನಡೆಸುವ ಸಾಧ್ಯತೆ ಇದೆ. ಹೀಗಾಗಿ ಸಿದ್ದರಾಮಯ್ಯವರು ಖರ್ಗೆ ಅವರು ಭೇಟಿ ಮಾಡಿ ಹೊರಗೆ ಬರಬಂದ ನಂತರ ಯಾವೆಲ್ಲ ವಿಷಯಗಳು ಚರ್ಚೆ ಆಗಿದೆ ಅಂತ ಅನ್ನೋದು ನಮ್ಗೆ ಇನ್ನಷ್ಟು ಮಾಹಿತಿಗಳು ಲಭ್ಯವಾಗಬೇಕಾಗಿದೆ. Sinchana.
okay, thank you Rachappa Suttur ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.